NAYANA BHARGAVA NEWS ಮುಖ್ಯಾಂಶಗಳು. ಹುನಕುಂಟಿ ಗ್ರಾಮದ ನದಿಯ ನೀರು ಕುಡಿಯಲು ಬಳಕೆಗೂ ಸಹ ಯೋಗ್ಯವಲ್ಲ. ಹುನಕುಂಟಿ ಗ್ರಾಮಕ್ಕೆ ಮೀನುಗಾರಿಕೆ ಉಪನಿರ್ದೇಶಕರ ಭೇಟಿ ಪರಿಶೀಲನೆ. ಸತ್ತ ಸಾವಿರಾರು ಮೀನುಗಳನ್ನು ರಾತ್ರೋರಾತ್ರಿ ಮಾಯ ಮಾಡಿದವರ್ಯಾರು? ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹುನಕುಂಟಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮತ್ಸ್ಯಗಳ ಮಾರಣಹೋಮ ಕುರಿತು ಸವಿಸ್ತಾರ ವರದಿಯನ್ನ ನಯನ ಭಾರ್ಗವ ಸೇರಿದಂತೆ ಅನೇಕ ಮಾಧ್ಯಮಗಳು ಮಾಡಿದವು. ಕೃಷ್ಣಾ ನದಿಯಲ್ಲಿ ಯರಗಲ್ ಸಕ್ಕರೆ ಕಾರ್ಖಾನೆಯ ತ್ಯಾಜ್ಯ ನೀರಿನಿಂದಾಗಿ ನದಿ ಕಲುಷಿತವಾಗಿ ನದಿಯಲ್ಲಿ ಮೀನುಗಳು ಮೃತಪಟ್ಟಿದ್ದರ ಬಗ್ಗೆ ಗ್ರಾಮಸ್ಥರು ಆರೋಪಿಸಿದರು. ಮತ್ತು ನಮ್ಮ ಚಾನೆಲ್ ಹಾಗೂ ಇತರೆ ಪತ್ರಿಕೆಗಳು ಮೃತಪಟ್ಟ ಮೀನುಗಳು ಮತ್ತು ಕಲುಷಿತ ಕೃಷ್ಣಾ ನದಿಯ ವಾಸ್ತವ ವರದಿಯನ್ನ ಮಾಡಿ ಸ್ಥಳಕ್ಕೆ ಭೇಟಿ ನೀಡದ ಅಧಿಕಾರಿಗಳ ವಿರುದ್ಧ ಚಾಟಿಯನ್ನ ಬೀಸಿತ್ತು. ಮಾಧ್ಯಮದಲ್ಲಿ ವರದಿ ಬಂದ ನಂತರ ಎಚ್ಚೆತ್ತ ತಲಾಟಿಗಳು, ಪಿಡಿಒಗಳು, ಅಧಿಕಾರಿಗಳು ಮಂಗಳವಾರ ಭೇಟಿಯನ್ನ ನೀಡಿದರು. ಹುನಕುಂಟಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಮೀನುಗಳು ಸಾಮೂಹಿಕವಾಗಿ ಸಾವನ್ನಪ್ಪಿರುವ ವಿಷಕಾರಿ ರಾಸಾಯನಿಕದಿಂದ ಕಲುಷಿತಗೊಂಡ ಕಪ್ಪು ಬಣ್ಣಕ್ಕೆ ತಿರುಗಿರುವ ಕೃಷ್ಣಾ ನದಿಯ ನಾರಾಯಣಪುರ ಜಲಾಶಯದ ಹಿನ್ನೀರಿನ ಹುನಕುಂಟಿ ಗರಸಂಗಿ ಗ್ರಾಮಗಳ ಮಧ್ಯೆ ಇರುವ ಸಮಸ್ಯಾತ್ಮಕ ಪ್ರದೇಶಕ್ಕೆ ಮಂಗಳವಾರ ಜಿಲ್ಲಾ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕ ಡಿ ಅನ್ನಪ್ಪ ಸ್ವಾಮಿ, ಮುದ್ದೇಬಿಹಾಳದ ಪ್ರಭಾರ ಮೀನುಗಾರಿಕೆಯ ಸಹಾಯಕ ನಿರ್ದೇಶಕ ಪ್ರಕಾಶ್ ಭಜಂತ್ರಿ, ರಕ್ಕಸಗಿ ಗ್ರಾಮ ಪಂಚಾಯಿತಿಯ ಪಿಡಿಒ PS Naikodi, ಗ್ರಾಮ ಆಡಳಿತಾಧಿಕಾರಿ ಕಾವ್ಯ ಮುಳ್ಳಾಳ್ ಭೇಟಿಯನ್ನು ನೀಡಿ ವಾಸ್ತವ ಸ್ಥಿತಿಯನ್ನ ಪರಿಶೀಲಿಸಿದರು.
ಇದು ಬಹಳ ದೊಡ್ಡ ಮಟ್ಟದಲ್ಲಿ ಬಿಟ್ಟಿರುವಂಥದ್ದು. ಅವ್ರೇನೋ ಹೇಳಿದ್ರಂತೆ, ಯಾರೋ ರೈತರು ಬಿಟ್ಟಿರ್ಬೇಕು, ಅವ್ರು ಬಿಟ್ಟಿರ್ಬೇಕು. ರೈತರ ಹತ್ರ ಇಷ್ಟಕ್ಕೊಂದು ಇರೋದಿಲ್ಲ. ಅವರು ಏನಿದ್ರು ನದಿಯಿಂದ ಹೀರ್ಕೊಂಡ್ರೆ ನೀರನ್ನ ಅವ್ರು ಭೂಮಿ ಮೇಲೆ, ಭೂಮಿ ಒಳಗೆ ಹಿಂಗೋದಷ್ಟೇ. ಈಗ ಬಂದಿರೋದು ಏನಿದ್ರು ಫ್ಯಾಕ್ಟ್ರಿಲೇ ಇರುತ್ತೆ. ಏನಿದೆ ನೋಡಿ, ನೀವು ರೆವಿನ್ಯೂದವರು ಮತ್ತೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅವ್ರದ್ದು ಯಾರ್ದಾದ್ರು ಇದೆಯಾ ನಿಮ್ಮ ಕಡೆ ನಂಬರ್ಸು? ಅಲ್ಲಲ್ಲ, ಅದನ್ನ ನಿಮ್ಮ ಪಂಚಾಯತಿ ನೀರು ಬಂದದಲ್ಲೇನ್ರಿ? ಅದು ಬೇರೆ ಫ್ಯಾಕ್ಟ್ರಿಯಲ್ಲಿ ಅಲ್ಲಿ ಇರಲಿ, ನಿಮಗೆ ಹರಿದು ಬಂದತ್ತಲ್ಲ ಅಲ್ಲಿಂದ ಅಲ್ವಾ? ಹಂಗೆ ನಾವು ನಿಜ ಜವಾಬ್ದಾರಿ ತಗೋಬೇಕು. ಓಕೆ, ಇದು
ಎರಡು ಮೂರು ದನಗಳು 2-3 ವರ್ಷದಿಂದ ಸತ್ತು, ಮೊನ್ನೆ ಒಂದು ಎರಡು ದನಗಳು ಸತ್ತು.
ಏನಪ್ಪ ಅಂದ್ರೆ ನಾವೆಲ್ಲ.
ಈಗೇನು ಅಧಿಕಾರಿ ವರ್ಗದವ್ರು ಇದ್ದೀವಿ ನಾವು ಇದನ್ನ.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಣ್ಣಪ್ಪ ಸ್ವಾಮಿಯವರು, ನಾನು ಸೋಮವಾರ ಅಧಿಕಾರ ಸ್ವೀಕರಿಸಿದ್ದೇನೆ. ನದಿಯ ಈ ಭಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೀನುಗಳು ಸಾವನ್ನಪ್ಪಿರುವ ವರದಿಯ ಅನ್ವಯ ಸ್ಥಳಕ್ಕೆ ಭೇಟಿ ನೀಡಿದ್ದೇನೆ. ನದಿಯ ದಡದಲ್ಲಿ ಮೀನುಗಳು ಸತ್ತು ಬಿದ್ದಿದ್ದ ಮಾಹಿತಿ ಇದ್ದು, ನಾವು ಬಂದಾಗ ಮೀನುಗಳ ಕಳೆಬರ ಇರಲಿಲ್ಲ. ನದಿಯ ನೀರಿನ ಒತ್ತು ದುರ್ವಾಸನೆಯಿಂದ ಕೂಡಿದೆ. ಕೊಳಚೆ ನೀರಿನಂತೆ ನದಿಯ ನೀರು ಕಪ್ಪಾಗಿದೆ. ಇದನ್ನ ಸಂಗ್ರಹಿಸಿ ನಮ್ಮ ಪ್ರಯೋಗಾಲಯಕ್ಕೆ ಹೆಚ್ಚಿನ ಪರೀಕ್ಷೆಗೆ ಕಳಿಸಿಕೊಡಲಾಗುತ್ತದೆ. ಈ ಕುರಿತು ಪರಿಸರ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಪತ್ರವನ್ನ ಬರೆಯಲಾಗುತ್ತದೆ. ನಮ್ಮ ಜೊತೆಗಿದ್ದ ಗ್ರಾಮಸ್ಥರು ವಾಸ್ತವ ಸ್ಥಿತಿಯನ್ನ ನಮಗೆ ತಿಳಿಸಿದ್ದಾರೆ. ಕುಲುಷಿತ ನೀರು ಮೈಗೆ ಸೋಕಿದರೆ ತುರಿಕೆ ಆಗುವುದನ್ನ ಗಮನಕ್ಕೆ ತಂದಿದ್ದಾರೆ. ಸಮಸ್ಯೆ ಪರಿಹಾರಗೊಳ್ಳುವ ತನಕ ಗ್ರಾಮಸ್ಥರು ಕುಲುಷಿತವಾದ ನದಿಯ ನೀರನ್ನ ಬಳಸಬಾರದು ಎಂದರು.
ನಮಸ್ಕಾರ. ಈ ದಿನ ಇದು ಯಾವ ಹುನಕುಂಟಿ ಗ್ರಾಮದ ಹತ್ರ, ಮುದ್ದೇಬಿಹಾಳ ತಾಲೂಕು ಹುನಕುಂಟಿ ಗ್ರಾಮದ ಹತ್ರ ನಾರಾಯಣಪುರ ಜಲಾಶಯದ ಹಿನ್ನೀರಿನಲ್ಲಿ ಬಹಳಷ್ಟು ಮೀನುಗಳು ಸಾವನ್ನಪ್ಪಿದ್ದವು ಅಂತ ಹೇಳ್ಬಿಟ್ಟು ನಮಗೆ ಮೀಡಿಯಾದವ್ರ ಮುಖಾಂತರ ಗೊತ್ತಾಯಿತು. ಅದಾಗಿ ನಾನು ನಿನ್ನೆ ಬಿಜಾಪುರ ಜಿಲ್ಲೆಗೆ ಕರ್ತವ್ಯಕ್ಕೆ ನಿನ್ನೆ ವರದಿ ಮಾಡ್ಕೊಂಡಿದ್ದೇನೆ. ಈ ದಿನ ಬೆಳಗಿನ ಜಾವನೇ ಬೇಗನೆ ಎದ್ದು ಹೊರಟು ಈ ಸ್ಥಳಕ್ಕೆ ಹುನಕುಂಟಿ ಗ್ರಾಮದ ಹತ್ರ ಇರುವಂಥ ಜಲಾಶಯದ ಹಿನ್ನೀರಿನ ಭಾಗಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ. ಆ ಜಾಗದಲ್ಲಿ ಈಗಾಗಲೇ ಎರಡು ದಿನದ ಹಿಂದೆ ಸತ್ತಂಥ ಮೀನುಗಳು ಯಾವುವು ಅಲ್ಲಿ ನನಗೆ ಗೋಚರಿಸಿಲ್ಲ. ನೀರು ಬಹಳಷ್ಟು ದುರ್ವಾಸನೆ ಬೀರ್ತಾ ಇದೆ. ತುಂಬ ಕೊಳಚೆ ನೀರು ಅದರಲ್ಲಿ ಸೇರಿಕೊಂಡಿರೋ ಥರ ಕಾಣ್ತಾ ಇದೆ. ಈ ನೀರಿನ ಸ್ಯಾಂಪಲ್ಗಳನ್ನು ನಾವು ಈಗ ಶೇಖರಿಸ್ಕೊಂಡಿದ್ದೀವಿ. ಅದನ್ನು ನಾವು ಪ್ರಯೋಗಾಲಯಗಳಿಗೆ ಕಳಿಸಿ ಅದರಲ್ಲಿ ಏನು ಸೇರಿಕೊಂಡಿದೆ ಏನು ಅನ್ನೋದನ್ನು ನಾವು ಅದನ್ನು ಪರಿಶೀಲನೆ ಮಾಡಿಸಿ ಇದರ ವರದಿನ ಮುಂದಿನ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ. ಈ ನೀರು ಬಹಳಷ್ಟು ದುರ್ವಾಸನೆ ಕೂಡಿರೋದ್ರಿಂದ ಹಾಗೂ ಗ್ರಾಮಸ್ಥರು, ನನ್ನ ಜೊತೆಯಲ್ಲಿ ಸೇರಿರುವಂಥ ಗ್ರಾಮಸ್ಥರು ಆ ನೀರನ್ನು ದೇಹಕ್ಕೆ ಎಲ್ಲೇ ತಾಗಿದ್ರು ಅದರಿಂದ ಗುಳ್ಳೆ ಏಳ್ತದೆ, ಚರ್ಮ ರೋಗಗಳೆಲ್ಲ ಆಗ್ತಾ ಇದ್ದಾವೆ, ಕೆರೆತ ಎಲ್ಲ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ತಮ್ಮ ಮುಖಾಂತರವಾಗಿ ಈ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಆ ನೀರನ್ನು ಸದ್ಯಕ್ಕೆ ಬಳಕೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಚ್ಛಿಸ್ತೇನೆ ತಮ್ಮ ಮುಖಾಂತರ. ಇದನ್ನು ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಪತ್ರ ಬರೆದು ಸೂಕ್ತ ಕ್ರಮ ಅದು ಏನೇ ಯಾವುದರಿಂದ ಆಗಿದೆ ಏನು ಅನ್ನೋದ್ರ ನಂತರ ನಾವು ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಸತ್ತ ಸಹಸ್ರಾರು ಮೀನುಗಳು ಮಂಗಮಾಯ.
3 ದಿನಗಳ ಹಿಂದೆ ರವಿವಾರ ಮಾಧ್ಯಮಗಳಲ್ಲಿ ಹುನಕುಂಟಿ ಗ್ರಾಮದ ಕೃಷ್ಣೆಯಲ್ಲಿ ಮೃತಪಟ್ಟ ಸಾವಿರಾರು ಸಂಖ್ಯೆಯಲ್ಲಿ ಸತ್ತು ಬಿದ್ದಿದ್ದ ಮೀನುಗಳ ಕಳೆಬರಹ ಮಂಗಳವಾರ ಮಂಗಮಯವಾಗಿದ್ದು ಯಕ್ಷ ಪ್ರಶ್ನೆಯಾಗಿ ಕಾಡಿತು. ಮೀನುಗಾರಿಕೆಯ ಜಿಲ್ಲಾ ಉಪನಿರ್ದೇಶಕ ಭೇಟಿ ನೀಡಿದ ವೇಳೆ ಮೃತಪಟ್ಟ ಒಂದೇ ಒಂದು ಮೀನುಗಳ ಕಳೆಬರಹದ ಕುರುಹುಗಳು ಕಾಣಸಿಗಲಿಲ್ಲ. ಮಾಧ್ಯಮದ ವರದಿಗೆ ಎಚ್ಚೆತ್ತು ಸಕ್ಕರೆ ಕಾರ್ಖಾನೆಯವರೇ ಮೀನುಗಳನ್ನು ರಾತ್ರೋರಾತ್ರಿ ಒಂದು ಬಿಡದಂತೆ ಸಾಗಿಸಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಹುನಕುಂಟಿ ಗ್ರಾಮ ಪಂಚಾಯಿತಿಯ ಸದಸ್ಯ ಸಾಗರ್ ಮುದೂರು, ಗ್ರಾಮಸ್ಥರಾದ ಬಸವರಾಜ್ ಬಿರಾದಾರ್, ಯಮನಪ್ಪ ಬಿರಾದಾರ್, ಸಾಬಣ್ಣ ಮುಲ್ಲಾ ಮಾಧ್ಯಮದವರು ಸತ್ತ ಮೀನುಗಳ ಕುರಿತು ವರದಿ ಮಾಡಲು ಬಂದಾಗ ಮೀನುಗಳು ಸಾವಿರಾರು ಸಂಖ್ಯೆಯಲ್ಲಿ ಸತ್ತು ಬಿದ್ದಿದ್ದನ್ನ ನಾವು ನಮ್ಮ ಕಣ್ಣಾರೆ ಕಂಡಿದ್ದೇವೆ. ಇವತ್ತು ಮಂಗಳವಾರ ಅಧಿಕಾರಿಗಳು ಭೇಟಿ ನೀಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಸತ್ತ ಬಿದ್ದ ಮೀನುಗಳು ಮಂಗಮಾಯವಾಗಿವೆ. ಒಂದು ಮೀನುಗಳು ಕಾಣಸಿಗುತ್ತಿಲ್ಲ. ಇದಕ್ಕೆ ಕಾರಣವಾದ ಸಕ್ಕರೆ ಕಾರ್ಖಾನೆಯವರೇ ಎಲ್ಲ ಸತ್ತ ಮೀನುಗಳನ್ನು ಅಲ್ಲಿಂದ ಸಾಗಿಸಿರಬಹುದು ಎಂದು ಶಂಕೆಯನ್ನು ವ್ಯಕ್ತಪಡಿಸಿದರು. ಅಧಿಕಾರಿಗಳು ಭೇಟಿ ನೀಡಿ ನೀರು ಕಲುಷಿತವಾಗಿದ್ದು ಕುಡಿಯಬಾರದು ಎಂದು ನಮಗೆ ಹೇಳಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳು ಸಕ್ಕರೆ ಕಾರ್ಖಾನೆಯ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಬರಲಿರುವ ದಿನಗಳಲ್ಲಿ ಗ್ರಾಮಸ್ಥರು ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಸದಸ್ಯ ಹುನಕುಂಟಿ ಮೊನ್ನೆ ವಿಸಿಟ್ ಮಾಡಿದ್ರು ಸರ್, ಪ್ರೆಸ್ ರಿಪೋರ್ಟರು. ಅವಾಗೆಲ್ಲ ಒಂದು ಮೀನು ಇದ್ದು, ಮೀನು ಎಷ್ಟಿದ್ದು ಸರ್ ಬಂದಾಗ ಈಗ ಶುಗರ್ ಫ್ಯಾಕ್ಟ್ರಿ MD ಹಾಗೂ ಅಧ್ಯಕ್ಷರು ಕೂಡಿ ಎಲ್ಲ ಅಷ್ಟು ಸ್ವಚ್ಛ ಮಾಡಿಸ್ಯಾರ. ಒಂದು ಇಲ್ಲ ಅಲ್ಲೆಲ್ಲ ದನ ಕರ ನಮ್ಮ ಊರ ಭಾಳ ಸತ್ತವ್ರಿ. ಯಾರು ಈಗ ಒಗ್ಯಾಕ ಹೋಗೋದಿಲ್ಲ ಬಟ್ಟಿ, ಅಷ್ಟರು ಬಟ್ಟೆ ಒಗ್ಯಾಕ ಹೋಗಿದ್ರು. ಇವಾಗ ನಾನೇ ನೀರು ತುಂಬಕ್ಕೆ ಹೋಗಿದ್ದೀನಿ. ಈಗ ಸರ್ ಇದು DD ಸಾಹೇಬ್ರು ಬಂದು ನೀರು ತುಂಬ್ಸಾಕತ್ತಿದ್ರು. ನೀರು ತುಂಬಿ ನನಗೆ ಈಗ ತುರುಕಿ ಕೊಟ್ಟವ. ಈಗ ನಮ್ಮ ಊರಾಗ ಹಿಂಗಾಗಿ ಎಲ್ಲರಿಗೂ ಭಾಳ ಇದಾಗೈತ್ರಿ, ವಾಂತಿ ಆಗೋದು. ಯಾರೂ ಅಲ್ಲಿ ದನ ಕರೆ ಬಿಡಾಕಂಗಿಲ್ಲ, ಏನೂ ಇಲ್ಲ. ಹಿಂಗಾಗಿ ಸರ ಈಗ ಅಷ್ಟು ಎಲ್ಲ ಮೀನ ಅಷ್ಟು ಸ್ವಚ್ಛ ಮಾಡ್ಕೊಂಡು ಹೋಗ್ಯಾರ ಅವರು. ಇವ್ರು ಬಂದಾಗ ಮೀನು ಇದ್ದು ಅವು ಮೊನ್ನೆ. ಆ ಶುಗರ್ ಫ್ಯಾಕ್ಟ್ರಿಯವ್ರು ಆಳು ಹಚ್ಚಿ ಒಂದು ಮೀನ ಈಗೆಲ್ಲ ನಮ್ಮದು ಇದು ಆಗತ್ತಪ್ಪ ಅಂತ ಒಂದು ಮೀನ ಇಟ್ಟಿಲ್ಲ. ಒಳಗಂಡೆ ಒಂದು ಮೀನಿಲ್ಲ, ಏನೂ ಇಲ್ಲ ಸರ್. ಈಗ PDO ಅವ್ರಿಗೆ ಹೇಳಿ, PDO ಅವ್ರನ್ನ ಕರೆಸೀವಿ, DD ಸಾಹೇಬ್ರನ್ನ ಕರೆಸೀವಿ, ಇವ್ರು ನಮ್ಮ ಸರ್ಕಲ್ ಕರೆಸೀವಿ, ತಲಾಟಿ ಸಾಹೇಬ್ರನ್ನ ಕರೆಸಿ. ಬಂದು ಒಬ್ಬರು ಏನು ನಮ್ಮ ಊರಿಗೆ ಬಂದು ಯಾರು ವಿಸಿಟ್ ಮಾಡಿಲ್ಲ ಕಂಪ್ನಿಯವರು. ಇದೇ ರೀತಿ ಮಾಡಿದ್ರೆ ಮುಂದೆ ಹೋರಾಟ ಮಾಡ್ಬೇಕಾಗತ್ತೆ ನಾವು. ಅಲ್ಲ ಸರ್, ಈಗ ಇವಾಗ ಈಗ ಬಂದಾರ ಸರ್, DD ಸಾಹೇಬ್ರು ಬಂದಾರ, ಎಲ್ಲರೂ ಬಂದಾರ. ಇನ್ನೊಂದು 2 ದಿನ ನೋಡ್ತೀವಿ, ಇನ್ನೊಂದು 2 ದಿನ ಬಿಟ್ಟು ಏನಾರು ಬರ್ಲಿಕ್ಕಪ್ಪ ಅಂದ್ರೆ ಎಲ್ಲ ನಮ್ಮ ಹುನಕುಂಟಿಯವರು ಉಸುರು ಕೂಡಿ ಹೋರಾಟ ಮಾಡ್ತಾರೆ.
ಬಿರಾದಾರ ರೀ, ಹುನಕುಂಟಿ ಗ್ರಾಮದ ವ್ಯಕ್ತಿ ನಾವು. ಇಲ್ಲೇ ಕಂಪ್ನಿ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಆಗಿಂದ ಹೊಲಸು ಗಲೀಜು ನೀರು ಬಿಡ್ತಾರೆ. ಬಿಟ್ಟಿಂದ ಅವು ಏನದ ಇಲ್ಲಿ ದನ ಕರ ಮತ್ತು ಕುರಿ ಆಡು ಮಲ್ಕೊಳಕ ರಾತ್ರಿ ಇಲ್ಲೇ ವಾಸನೆ ಬರ್ತದೆ, ಗಲೀಜದ. ನಾವು ಆಗಲೇ ಫ್ಯಾಕ್ಟ್ರಿಗೆ ಒಂದು 2-3 ಸಲ ಒಂದು 15-20 ಮಂದಿ ಹೋಗಿ ಬಂದೀವಿ. ಅದಕ್ಕೇನು ನಮಗೆ ದಾದ ಮಾಡಿಲ್ಲ ಅವರು. ಹಿಂಗಾಗಿ ನಿಮ್ಮ ಮುಖಾಂತರ ಅವರು ಸ್ವಲ್ಪ ಇನ್ನು ಹೊಳಿ ಇಳಿತದ.
ಬಸವರಾಜ್ ಬಿರಾದಾರ್ ಈಗ ಈ ಪರಿಸರ ಮಾಲಿನ್ಯದಿಂದ, ಈ ಫ್ಯಾಕ್ಟ್ರಿ ಪರಿಸರ ಮಾಲಿನ್ಯದಿಂದ ದನಕರುಗಳು ಸಾಯಕತ್ಯಾವ, ಮೀನುಗಳಿಲ್ಲ ಹೊಳೆಗೊಳಗ. ಮತ್ತು ನಮಗೆ ಇಲ್ಲಿ ಕುಂದ್ರಿಸಿ ಕೊಡಂಗಿಲ್ಲ, ಇಲ್ಲಿ ಮನಿಗಿಸ್ ಕೊಡಂಗಿಲ್ಲ. ರಾತ್ರಿ ಅಷ್ಟು ಹೊಲಸು ಬರ್ತದ ಅದು ಎಲ್ಲ ಇದು ವಾಸನೆ.
ಅದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಹೋರಾಟ ಮಾಡ್ತೀವಿ.
ಪಿಡಿಒ PS ನಾಯ್ಕೋಡಿಯವರು ಮಾತನಾಡಿ, ನದಿ ನೀರು ಕಲುಷಿತಗೊಂಡಿರುವುದು ಕಂಡುಬಂದಿದ್ದು, ಕೆಟ್ಟ ವಾಸನೆ ಬರುತ್ತಿರುವುದು ಸ್ಥಳ ಪರಿಶೀಲನೆಯಲ್ಲಿ ಗೊತ್ತಾಗಿದೆ. ಈ ನೀರನ್ನು ಜನ ಜಾನುವಾರುಗಳಿಗೆ ಕುಡಿಯಲು ಇನ್ನಿತರ ಕಾರ್ಯಗಳಿಗೆ ಬಳಸದಂತೆ ತಿಳಿಸಲಾಗಿದೆ. ಈ ಬಗ್ಗೆ ಗ್ರಾಮದಲ್ಲೂ ಡಂಗೂರು ಸಾರಿ ಜಾಗೃತಿ ಮೂಡಿಸಲಾಗುತ್ತದೆ. ಈ ಕುರಿತು ನಾಮಫಲಕವನ್ನ ಅಳವಡಿಸಲಾಗುತ್ತದೆ. ಇದಕ್ಕೆ ಸಂಬಂಧಿಸಿದ ಸಮಗ್ರ ವರದಿಯನ್ನ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಮೂಲಕ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಮುಂದಿನ ಕ್ರಮಕ್ಕೆ ಕೋರಿ ಕಳಿಸಿಕೊಡಲಾಗುತ್ತದೆ ಎಂದರು.
ನದಿ ನೀರು ಕಲುಷಿತ ಆಗಿರೋದು ಕಂಡು ಬಂದಿದೆ. ಅದು ಸ್ಮೆಲ್ ಕೂಡ ಇದೆ. ಇವಾಗ ನಾವು ಸ್ಥಾನಿಕ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲಿಸಲಾಗಿ ಅದು ವಾಸನೆಯೂ ಬರ್ತಾ ಇದೆ. ಮತ್ತು ಅದನ್ನು ಈಗ ನಾವು ಈಗಾಗಲೇ ಇಲ್ಲಿರ್ತಕ್ಕಂಥ ಹುನಕುಂಟಿ ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ಹೇಳಿದ್ದೀವಿ, ನದಿ ನೀರನ್ನು ಯಾವುದೇ ಕಾರಣಕ್ಕೂ ಕುಡಿಯೋದಕ್ಕಾಗಲಿ ಮತ್ತು ದನಕರುಗಳಿಗೂ ಕೂಡ ಕುಡಿಯೋದಕ್ಕೆ ಮತ್ತು ಬಳಕೆಗೂ ಕೂಡ ಅದನ್ನು ಬಳಸಬಾರ್ದು ಅಂತಕೊಂಡು ಹೇಳಿದ್ದೀವಿ. ಮತ್ತು ಇವತ್ತು ಕೂಡ ರಾತ್ರಿ ಡಂಗರ ಸಾರಿಸಿ ಮತ್ತು ಇಲ್ಲಿ ಬೋರ್ಡನ್ನು ಹಾಕಿಸ್ತೀವಿ ರೀ. ಬೋರ್ಡ್ ಬರೆಸಿ ಆ ನದಿ ನೀರನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಂತ ತಿಳ್ಕೊಂಡು ಅವ್ರಿಗೆ ಸೂಚನೆಯನ್ನು ಕೊಟ್ಟು ಡಂಗರ ಸಾರೋದ್ರ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಅದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ತೀವಿ.
ಗ್ರಾಮ ಆಡಳಿತಾಧಿಕಾರಿ ಕಾವ್ಯ ಮುಳ್ಳಾಳ್ ಅವರು ಮಾತನಾಡಿ, ಕಂದಾಯ ನಿರೀಕ್ಷಕ ಮಹಾಂತೇಶ್ ಮಾಗಿ ಅವರೊಂದಿಗೆ ಸ್ಥಳಕ್ಕೆ ಸೋಮವಾರವೇ ಭೇಟಿಯನ್ನು ನೀಡಿ ಪರಿಶೀಲಿಸಿದ್ದೇನೆ. ನೀರು ಕಲುಷಿತಗೊಂಡಿರುವುದು ದೃಢಪಟ್ಟಿದೆ. 2-3 ದಿನಗಳಿಂದ ನದಿಯಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದ್ದು ಜನ ಜಾನುವಾರು ತೊಂದರೆಗೆ ಒಳಗಾಗಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಕುರಿತು ವರದಿಯನ್ನು ತಯಾರಿಸಿದ್ದು ಅದನ್ನು ತಹಶೀಲ್ದಾರ್ ಅವರಿಗೆ ಸಲ್ಲಿಸಲಾಗುವುದು ಎಂದರು.
ಅಂತ ನಿನ್ನೆ ನಾನು ಸ್ಪಾಟ್ನಾಗ ಎನ್ಕ್ವೈರಿ ಬಂದಾಗ ನನಗೆ ಇನ್ಫಾರ್ಮೇಷನ್ ಬಂತ್ರಿ. ನಾನು ಸ್ಪಾಟ್ನಾಗ ಎನ್ಕ್ವೈರಿ ಬಂದಾಗ ನೋಡಿದಾಗ ಅಲ್ಲಿ ನೀರ ಎಲ್ಲ ಕಲ್ಮಶ ಆಗಿದ್ದು, ಬ್ಲಾಕ್ ಬ್ಲಾಕ್ ಆಗಿದ್ದು. 10-15 ಜನರು ನಾನು ಸಿಬ್ಬಂದಿನ ಗ್ರಾಮಸ್ಥರನ್ನ ಕರ್ಕೊಂಡು ಹೋಗುವಂದಾಗ ಅವರೆಲ್ಲ ರಿಪೋರ್ಟ್ ತೊಗೊಂಡು ಅವರೆಲ್ಲ ವರದಿ ತೊಗೊಂಡಾಗ, ಇಲ್ಲ ರೀ ಮೇಡಮರ, ನಿನ್ನೆ 2 ದಿನ ಆಯಿತು ನಮ್ಮದು ಹೊಳಿ ಎಲ್ಲ ಕಲ್ಮಶ ಆಗೈತಿ, ನೀರು ಕುಡಿಯೋಕೆ ಆಗವಲ್ತು ನಮ್ಗೆ, ಇದರಿಂದ ಜಡ್ಡು ಮತ್ತು ಬೇದಿ ಅದು ಎಲ್ಲ ಸ್ಟಾರ್ಟ್ ಆಗೈತಿ ಮತ್ತು ದನ ಕರುಗಳಿಗೂ ಕುಡಿಯೋಕೆ ಆಗವಲ್ತು ಅಂತ ಹೇಳಿದರು. ಹಾಗಾಗಿ ನಾನು ಅದು ರಿಪೋರ್ಟ್ ಗ್ರಾಮಸ್ಥರಿಂದ ರಿಪೋರ್ಟ್ ತೊಗೊಂಡಾಗ ಇಷ್ಟೆಲ್ಲ ಸುದ್ದಿ ಬಂತು. ಬಂದಿಂದ ನಾನು ಹೋಗಿ ಸರ್ಕಲ್ ಸರು ಮತ್ತು ನಾವು ಬಂದು ಎನ್ಕ್ವೈರಿ ಮಾಡಿದಾಗ ಇಷ್ಟೆಲ್ಲ ಸುದ್ದಿ ಬಂದೈತಿ. ಬಂದಿಂದ ನಾವೆಲ್ಲ ರಿಪೋರ್ಟ್ ರೆಡಿ ಮಾಡೇವಿ ಮತ್ತು ನಮ್ಮ ಸಾಹೇಬರಿಗೆ ಆ ರಿಪೋರ್ಟ್ ಒಪ್ಪಿಸ್ತೇವೆ. ಮುಂದೆ ಅವರು ಮುಂದೆ ಸೂಕ್ತವಾದ ಕ್ರಮಕ್ಕಾಗಿ ವರದಿ ಕೊಡ್ತಾರ, ಆಮೇಲೆ ನಾವು ಇದು ಮಾಡ್ಕೋತೀವಿ ಅಂತ ಹೇಳಿ.
ಜಿಲ್ಲಾಡಳಿತದ ಸೂಚನೆಯ ಮೇರೆಗೆ ಸೋಮವಾರ ಜಿಲ್ಲಾ ಕೇಂದ್ರದಿಂದ ಪರಿಸರ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮೀನುಗಳು ಸಾವನ್ನಪ್ಪಿದ್ದು ನೀರು ಕಲುಷಿತಗೊಂಡಿರುವ ನದಿ ತೀರಕ್ಕೆ ಭೇಟಿಯನ್ನು ನೀಡಿ ಅಗತ್ಯ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ.